ಎಲ್ಲ ಮೀಡಿಯಾದ ನಮಸ್ಕಾರ ಈಗ ಈಗಷ್ಟೇ ಅರ್ಜುನ್ ಹೇಳ್ದ ಇದು ಸಿನಿಮಾ ನಾವು ಕನ್ನಡ ಸಿನಿಮಾನ ಬೇರೆ ಲೆವೆಲ್ಗೆ ಹಿಂಗ್ ತೋರಿಸ್ಬೇಕು ಅಂತ ಹೇಳಿದ್ರು ಆ್ಯಕ್ಚುಲಿ ಅವ್ನು ಹೇಳಿರೋದ್ರಲ್ಲಿ ಅರ್ಥ ಏನು ಅಂತಂದ್ರೆ ಈಗ ನೀವು ನೋಡ್ತಾ ಇರೋ ಹೊರಗಡೆ ಸಿನಿಮಾಗಳು ನೋಡ್ತಾ ಎಲ್ಲ ನೋಡ್ತಾ ಇರೋ ಇವತ್ತೊಂದ್ ದಿವ್ಸ ನನಗೆ ಏನಂತಂದ್ರೆ ಈಗ ಆಲ್ರೆಡಿ ಲಾಸ್ಟ್ ಟೈಮ್ ಇಂಟರ್ವ್ಯೂ ಅಲ್ಲಿ ನಾನು ಹೇಳಿದ್ದೀನಿ ನಿಮ್ಗೆ ನನ್ಗೆ ಆಲ್ರೆಡಿ ಬಾಲಿವುಡ್ ಅಲ್ಲಿ ಆಗಿರ್ಬೋದು ಟಾಲಿವುಡ್ ಅಲ್ಲಿ ಆಗಿರ್ಬೋದು ಎರಡೂ ಕಡೆನೂ ಮಾರ್ಟಿನ್ ಬಗ್ಗೆ ಕೇಳ್ತಾ ಇದಾರೆ ಎಲ್ಲ ಅಲ್ಲಿರೋ ಟೆಕ್ನಿಷಿಯನ್ಸ್ಗಳಾಗಿರ್ಬೋದು ಇನ್ಕ್ಲೂಡಿಂಗ್ ವಿತ್ ಆಕ್ಟರ್ಸ್ ಕೂಡ ಸಿನಿಮಾ ಬಗ್ಗೆನೇ ಕೇಳ್ತಾರೆ ಬಟ್ ನನಗೆ ಅಂತಂದ್ರೆ ಆಸ್ ಎ ನಾನೊಬ್ಬ ಆಕ್ಷನ್ ಡೈರೆಕ್ಟರ್ ಆಗಿ ನನಗೆ ಈ ಸಿನಿಮಾದಲ್ಲಿ ಈ ರೇಂಜ್ ಒಂದು ಸ್ಕೇಲಲ್ಲಿ ಕೆಲಸ ಮಾಡುವಂತ ಒಂದು ಅವಕಾಶ ಕೊಟ್ಟಿದ್ದು ಮೂರು ಜನಕ್ಕೂ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಹೀರೋ ಇರ್ಬೋದು ನಿರ್ದೇಶಕರು ಇರ್ಬೋದು ನಿರ್ಮಾಪಕರು ಇರ್ಬೋದು ಏನಂತಂದ್ರೆ ಈ ರೇಂಜ್ಗೆ ಇವತ್ತಿಗೂ ನನ್ನ ಲೈಫಲ್ಲೇ ಈ ತರದ ಒಂದು ದೊಡ್ಡ ಸ್ಕೇಲಲ್ಲಿ ಆ್ಯಕ್ಷನ್ ನಾನು ಮಾಡಿಲ್ಲ ಎಲ್ಲೇ ಆಗಿರ್ಬೋದು ತೆಲುಗು ಆಗಿರ್ಬೋದು ಹಿಂದಿಲಾಗಿರ್ಬೋದು ಸಿನಿಮಾಗಳು ಮಾಡಿದ್ದೀವಿ ಬಟ್ ಫಸ್ಟ್ ನಾನು ಮಾಡಿದ್ದು ಮಾರ್ಟಿನ್ ಅದಾದ್ಮೇಲೆ ನಾನು ಇವಾಗ ಗದರ್ ಮಾಡಿರ್ಬೋದು ಇವಾಗ ಕ್ರ್ಯಾಕ್ ಅನ್ನೋದು ಮಾಡಿರ್ಬೋದು ಆ ಥರದ್ದು ಮಾಡ್ಕೊಂಡು ಹೋಗ್ತಾಯಿದ್ವಿ ಬಟ್ ನನ್ನ ಲೈಫ್ ಹಿಸ್ಟ್ರೀಲೇ ಫಸ್ಟ್ ಟೈಮ್ ಈ ಒಂದು ರೇಂಜಿಗೆ ದೊಡ್ಡ ಸ್ಕೇಲಲ್ಲಿ ಕೆಲಸ ಮಾಡಿದ್ದು ಬಟ್ ನನಗೆ ಫಸ್ಟ್ ಬಂದು ಅರ್ಜುನ್ ಚೇಸ್ ಪೋರ್ಷನ್ ಇರ್ಬೋದು ಮತ್ತು ಒಂದು ಶೂಟೌಟ್ ಆ್ಯಕ್ಷನ್ ಇರ್ಬೋದು ಅದು ಒಂದು ಬಂದು ಎಕ್ಸ್ಪ್ಲೇ ಮಾಡಿದಾಗ ಎಲ್ಲೂ ಯಾವುದೇ ಥರದ ಕಾಂಪ್ರಮೈಸ್ ಆಗ್ದಿರೋ ಅದಕ್ಕೆ ಪಕ್ಕಾ ಒಂದು ಸಪೋರ್ಟ್ ಆಗಿ ನಿಂತಿದ್ದು ನನ್ನ ನೀರು ಮತ್ತೆ ನಿರ್ಮಾಪಕರು ಇವರಿಬ್ಬರು ಏನಂತಂದ್ರೆ ಇವರು ಸಾಥ್ ಕೊಟ್ಟಿ ಏನೇನು ಕೇಳದೆ ಆ ಎಕ್ವಿಪ್ಮೆಂಟ್ಸ್ ಗಳಿರ್ಬೋದು ಅಥವಾ ನಂಬರ್ ಆಫ್ ಡೇಸ್ ನೀವು ಅನ್ಕೊಂತೀರಿ ಟೂ ಫಾರ್ಟಿ ಡೇಸ್ ಏನ್ ತಿಕ್ ಆಯ್ತು ಅಂದ್ರೆ ಒಂದೊಂದು ಶಾರ್ಟ್ ಆ ಪರ್ಫೆಕ್ಷನ್ ನೋಡೋದ್ರಲ್ಲೇ ಸ್ವಲ್ಪ ನಂಬರ್ ಆಫ್ ಟೇಕ್ಸ್ ಆಗಿರ್ಬೋದು ಅದಕ್ಕೋಸ್ಕರ ಆದಂಥ ಪ್ರಿಪ್ರೇಷನ್ನು ತುಂಬಾ ಟೈಮ್ ತಗೊಳ್ಳೋ ಅಂತ ಒಂದು ಇದಿರುತ್ತೆ ಇವಾಗ ಒಂದು ಬ್ಲಾಸ್ಟ್ ಇರ್ಬೋದು ಎಕ್ಸಾಂಪಲ್ ನೀವು ಆಲ್ರೆಡಿ ಒಂದು ಟೀಸರ್ ಅಲ್ಲಿ ನೋಡಿದಿರಿ ಒಂದೊಂದು ಟ್ಯಾಂಕರ್ ಚೇಝಲ್ ಬ್ಲಾಸ್ಟ್ ಬ್ಲಾಸ್ಟ್ಗಳು ಅದೊಂದು ಗೆ ಮಿನಿಮಮ್ ಒಂದೊಂದು ಬ್ಲಾಸ್ಟ್ಗೆ ಹಾಫ್ ಡೇ ತೊಗೊಳ್ತಾರೆ ಆ ಹಾಫ್ ಡೇ ಪ್ರಿಪರೇಷನ್ ಇಂದ ಹಿಡಿದು ಅದರಲ್ಲಿ ತೊಗೊಳೋ ಒಂದು ಟೈಮಿಂಗ್ಗೆ ಇವತ್ತಿನ ಸಹ ಆಗಿರೋದಿಕ್ಕೆ ಒಂದು ಟೂ ಫಾರ್ಟಿ ಡೇಸ್ ಇರ್ಬೋದು ಅಂತ ಅನ್ಕೊಂತೀನಿ ನಾನು ಬಟ್ ಎಂಟೈರ್ ಟೀಮ್ ಎಲ್ಲರೂ ಬಟ್ ಆ ಅಷ್ಟು ಕ್ವಾಲಿಟಿ ಬರೋದಕ್ಕೆ ಅಲ್ಲೊಬ್ರು ದೂರದಲ್ಲಿ ಕೂತಿದ್ದಾರೆ ನೋಡಿ ಎಲ್ಲೊಬ್ರು ಸತ್ಯಗಡೆ ಅಂತ ಒಬ್ರು ಕೂತಿದ್ದಾರೆ ಬಟ್ ಎಂಟೈರ್ ಏನಂತಂದ್ರೆ ಎಲ್ಲ ಎಲ್ಲ ಟೆಕ್ನಿಷಿಯನ್ಸ್ ನಾಟ್ ಫಾರ್ ನಾನು ಒಬ್ನೇ ಅಲ್ಲ ಇಲ್ಲಿ ನಿಂತಿರ ಹಿಂದೆ ನಿಂತಿರ ಅಸ್ಟೆಂಟ್ ಡೈರೆಕ್ಟ್ರಿಂದ ಹಿಡಿದು ಪ್ರೊಡಕ್ಷನ್ ಬಾಯಿಂದ ಹಿಡ್ದು ಎಲ್ಲರೂ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಕನ್ನಡದ ಒಂದು ದೊಡ್ಡ ಮಟ್ಟದ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಬಟ್ ಇಂಥ ಸಿನಿಮಾ ಹೋದ್ರೇ ಕನ್ನಡ ಇಂಡಸ್ಟ್ರಿ ಇನ್ನೊಂದು ರೇಂಜ್ಗೆ ಹೋಗೋಕ್ಕೆ ಇನ್ನೊಂದು ಒಂದು ಅವಕಾಶ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸಿನಿಮಾ ನೋಡಿ ಬಟ್ ಎಲ್ರಿಗೂ ಏನಂತ ಹೇಳ್ತಾರೆ ಒಂದು ಫುಲ್ ಮೀನ್ಸ್ ಅಂತ ಏನು ಹೇಳ್ತೀವಿ ಆ ಥರ ಆದಂಥ ಎಲ್ಲ ಥರದ್ದು ಆ್ಯಕ್ಷನ್ ಇರ್ಬೋದು ಎಮೋಷನ್ ಇರ್ಬೋದು ಸಾಂಗ್ಸ್ಗಳಿರ್ಬೋದು ನನಗೂ ಸಾಂಗ್ಸ್ ಸಂಬಂಧವೇ ಇಲ್ಲ ಆದರೂ ಬಟ್ ನನ್ನ ಇವ್ರು ಹಿಂದೆ ಕೂತಿರೋರು ಮಾಡಿರೋ ಸಾಂಗ್ಸ್ಗಳೆಲ್ಲ ನಾನು ನೋಡಿದ್ದೀನಿ ಮುಳ್ಳಿಯವ್ರ ಜೊತೆ ಕೆಲಸ ಮಾಡಿದೆ ಬಟ್ ತುಂಬಾ ಅದ್ಭುತವಾಗಿ ಅನ್ಕೊಂಡಿದ್ದನ್ನ ಅಚೀವ್ ಮಾಡಕ್ಕಂಥ ಬಿಟ್ಟಿಲ್ಲ ಎಲ್ಲರೂ ತುಂಬಾ ಕಷ್ಟಪಟ್ಟಿದ್ದಾರೆ ಎಂಟೈರ್ ಟೀಮ್ಗೆ ನಾನು ಇವತ್ತಿನಸ ಇಲ್ಲಿ ನಿಂತ್ಕೊಂಡು ನಾನು ಎಲ್ಲರೂ ನಿಮ್ಮ ಮುಖಾಂತರ ಹೇಳ್ತೀನಿ ಎಂಟೈರ್ ಟೀಮ್ಗೆ ಥ್ಯಾಂಕ್ಸ್ ಈ ಸಿನಿಮಾದಲ್ಲಿ ನಾನು ಒನ್ ಆಫ್ ದ ಪಾರ್ಟ್ ಆಗಿರೋದಕ್ಕೆ ನಾನು ನಿಜವಲ್ಲೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಏನಂತಂದ್ರೆ ಇವಾಗ ಇವಾಗ ಫೈಟ್ ಅಂದ್ರೆ ನಾರ್ಮಲ್ ಫೈಟ್ ಸ್ಟ್ರಾಂಗ್ ಅಲ್ಲಿ ಸಿಚುವೇಷನ್ ಅವ್ರದೇ ಒಂದು ಇಮ್ಯಾಜಿನೇಷನ್ ಇಟ್ಕೊಂಡು ಬಂದಾಗ ಅವ್ರ ಜೊತೆ ನಿಂತ್ಕೊಂಡು ನಾನು ಕೆಲಸ ಮಾಡೋಕೆ ಮಾಸ್ಟರ್ ಅಲ್ಲ ಅವ್ರಿಗೆ ಅಸಿಸ್ಟೆಂಟ್ ಮುಳ್ಳಿಯವ್ರಿಗೆ ನಾನು ಅಸಿಸ್ಟೆಂಟ್ ಅಷ್ಟೇ ಇನ್ನೇನಿಲ್ಲ ಅವ್ರು ಏನ್ ಹೇಳ್ತಾರೆ ಯಾವ ಟೈಮಲ್ಲಿ ಏನ್ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ ಶಾರ್ಟ್ಗಳನ್ನ ಅದನ್ನ ನಾನು ಅಷ್ಟೇ ಫುಲ್ ಫಿಲ್ ಮಾಡ್ಕೊಡುವಂತದೇ ಒಂದು ನನ್ನ ಜಾಬ್ ಯಾಕಂದ್ರೆ ಅವ್ರಿಗೆ ಯಾವ್ದಂತ ಒಂದೊಂದು ಸ್ಪೇಸ್ಗೆ ಒಂದು ಅವಕಾಶ ಕೊಡ್ಬೇಕಲ್ವಾ